ಮುಸಲ್ಮಾನರನ್ನ ಮುಖ್ಯ ವೇದಿಕೆಗೆ ತರುವಂತಹ ಮದರಸಗಳಲ್ಲಿ ಕನ್ನಡವನ್ನು ಕಲಿಸುವಂತಹ ಯೋಜನೆಗೆ ಈಗ ನಕಾರ ವ್ಯಕ್ತವಾಗ್ತಾ ಇದೆಯಾ? ಅದರ ಜೊತೆಗೆ ಪುರುಷೋತ್ತಮ ಬಿಳಿಮಲೆ ಅವರು ಮಾಡಿರುವಂತಹ ಒಂದು ಪೋಸ್ಟ್ ಎಲ್ಲೋ ಒಂದು ಕಡೆ ಕರ್ನಾಟಕದಲ್ಲಿ ಕನ್ನಡವನ್ನು ಹೇರಿಕೆ ಅನ್ನುವಂಥ ಪದವನ್ನು ಬಳಸಿ ಅದು ಹೇರಿಕೆಯ ಅನ್ನುವಂಥ ಒಂದು ಪ್ರಶ್ನೆಯನ್ನು ನಮ್ಮಲ್ಲಿ ಹುಟ್ಟಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇದರ ಬಗ್ಗೆ ಮಾತನಾಡೋದಕ್ಕೆ ಕರವೇಯ ಮುಖಂಡರಾಗಿರುವಂಥ ಪ್ರವೀಣ್ ಶೆಟ್ಟಿ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್, ಮೊತ್ತ ಮೊದಲನೇದಾಗಿ ಪುರುಷೋತ್ತಮ ಬಿಳಿಮಲೆ ಅವರು ಮಾಡಿದಂಥ ಪೋಸ್ಟನ್ನು ತಾವು ನೋಡೇ ಇರ್ತೀರಾ ಅಂತ ಭಾವಿಸ್ತೀನಿ. ಕರ್ನಾಟಕದಲ್ಲಿದ್ದಂಥ ಎಲ್ಲರಿಗೂ ಕೂಡ ಕನ್ನಡ ಬರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಮದ್ರಾಸಗಳಲ್ಲಿ ವಾರಕ್ಕೆ ಎರಡು ದಿನ ಕನ್ನಡವನ್ನು ಕಲಿಸಬೇಕು ಅಂತ ಹೇಳಿ ಕನ್ನಡ ಪಾಠವನ್ನು ಶುರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಜನೆಯನ್ನು ರೂಪಿಸಲಾಗಿತ್ತು. ಈಗ ಏಕಾಏಕಿ ಕನ್ನಡ ಒಂದು ನಿರ್ಧಾರ ಏನಿತ್ತು ಅದನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಿಂತೆಗೆದುಕೊಂಡಿದೆ. ಇದರ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತವಾಗಲೂ ಅವರ ಉದ್ದೇಶ ಸರಿಯಾಗಿದೆ. ಯಾವುದೇ ಕಾರಣಕ್ಕೂ ಯಾರೋ ಒತ್ತಡಕ್ಕೆ, ಯಾವುದೋ ಧರ್ಮಾಂತರ ಒತ್ತಡಕ್ಕೋ ಅಥವಾ ಯಾವುದೋ ರಾಜಕೀಯ ಪಕ್ಷದ ಒತ್ತಡಕ್ಕೋ ಹಿಂದಕ್ಕೆ ಹೋಗಬಾರ್ದು. ಈ ಕೂಡಲೇ ಆದೇಶವನ್ನು ವಾಪಸ್ ಪಡೆದು ಮುಸಲ್ಮಾನರಿಗೆ ಎಲ್ಲ ಮಸೀದಿಗಳಲ್ಲೂ ಉರ್ದು ಶಾಲೆಗಳಲ್ಲೂ ಸಹ ಕನ್ನಡವನ್ನು ಕಲಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಕನ್ನಡ ಬಲ್ಲವರಿಗೆ, ಕನ್ನಡ ಮಾತಾಡುವವರಿಗೆ, ಕನ್ನಡದ ಬಗ್ಗೆ ಗೊತ್ತಿರೋರು ಮಾತ್ರ ಕರ್ನಾಟಕದಲ್ಲಿ ಇರಬೇಕು. ಬಿಟ್ಟರೆ ಕನ್ನಡ ಬಾ ಬರಲ್ಲ ಅಂತೇಳಿದರೆ ಯಾವುದೇ ಭಾಷೆಯನ್ನು ಇರ್ಬೋದು, ಯಾವುದೇ ಧರ್ಮದಲ್ಲಿರ್ಬೋದು, ಅವ್ನು ಕನ್ನಡಿಗನಂತ ನಾವು ಒಪ್ಕೊಳ್ಳೋಕ್ಕಾಗಲ್ಲ. ವರ್ಷಗಟ್ಟಲೆ ಇಲ್ಲಿ ತಿಂದು ಉಂಡಿ ಇಲ್ಲಿ ಎಲ್ಲ ಮಜಾ ಮಾಡಿ ಕನ್ನಡ ಬೇಡ, ನಾನು ಕನ್ನಡ ಕಲಿಯಲ್ಲ, ನಾನು ನನ್ನ ಭಾಷೆಯಲ್ಲೇ ಮಾತಾಡ್ತೀನಿ ಅಂತ ಹೇಳಿದರೆ ಅದಕ್ಕೆ ಖಂಡಿತವಾಗಲೂ ಕ್ಷಮೆ ಇರಲ್ಲ. ಈ ಕೂಡಲೇ ಸರ್ಕಾರ ಮತ್ತು ಬಿಳಿಮಲೆಯವರು ಆ ಆದೇಶವನ್ನು ಜಾರಿಗೆ ತರೋದ್ರ ಮುಖಾಂತರ ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ಏನು ಪ್ರವಚನ ಮಾಡ್ತಾರೆ ಕನ್ನಡದಲ್ಲಿ ಮಾಡಿಸ್ಬೇಕು. ಎಲ್ಲ ನಾಮಫಲಕ ಕನ್ನಡದಲ್ಲಿರಬೇಕು. ಅವರಿಗೆ ಕನ್ನಡ ಗೊತ್ತಿಲ್ಲ ಅಂದರೆ ಹೇಳ್ಕೊಡುವಂಥ ಕೆಲಸ ಮಾಡಬೇಕು. ಉತ್ತರ ಭಾರತದವ್ರು ಇರ್ಬೋದು ಅಥವಾ ಯಾರೇ ಇರ್ಬೋದು, ಕನ್ನಡವನ್ನು ಕಲಿಯುವಂಥ ಕೆಲಸ ಮಾಡಬೇಕು, ಕಲಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇಲ್ಲ ಅಂದರೆ ಅವ್ರಿಗೆ ಕೊಟ್ಟಿರುವಂಥ ಎಲ್ಲ ಸವಲತ್ತನ್ನು ಕಟ್ ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಆರಂಭದಲ್ಲಿ ಇದರ ಅಧ್ಯಕ್ಷರಾಗಿರುವಂಥ ಪುರುಷೋತ್ತಮ ಬಿಳಿಮಲೆ ಅವರು ಈ ಒಂದು ಯೋಜನೆಯನ್ನು ರೂಪಿಸುವ ಮೊದಲು ಎಲ್ಲ ಕನ್ನಡ ಸಂಘಟನೆಗಳನ್ನು ಕರೆದು ಒಂದು ಮೀಟಿಂಗ್ ಕರೆದಿದ್ರು ಅನ್ನುವಂಥ ವಿಷಯ ಗೊತ್ತಾಯ್ತು. ತಾವು ಕೂಡ ಹೋಗಿದ್ರ ಅದಕ್ಕೆ? ಆ ಮೀಟಿಂಗ್ನಲ್ಲಿ ಏನಾಗಿತ್ತು? ಈ ಯೋಜನೆ ಬರುವ ಮುಂಚೆ ಏನೆಲ್ಲ ಪ್ರಕ್ರಿಯೆಗಳಾಗಿತ್ತು ಸರ್?
ಇನ್ನೂರಕ್ಕೂ ಹೆಚ್ಚು ಸಂಘಟನೆಗಳನ್ನ ಅವರ ಅಧ್ಯಕ್ಷರಾದ ತಕ್ಷಣ ಸಭೆಯನ್ನು ಕರೆದಿದ್ದರು. ಪುರುಷೋತ್ತಮ ಬಿಳಿಮಲೆಯವರು ಎಲ್ಲನೂ ಕರೆದಿದ್ರು. ನಾನು ಸಹ ಇದ್ದೆ. ನಾ ಆವಾಗ ನಾನು ಹೇಳಿದ್ದೆ, ಅದರಲ್ಲಿ ಚರ್ಚ್ ಮತ್ತು ಮಸೀದಿಗಳಲ್ಲಿ ಆ ಬೋಧನೆ ಮಾಡುವಂಥದ್ದು ಕನ್ನಡದಲ್ಲಿರಬೇಕು, ಕನ್ನಡ ಹೇಳ್ಕೊಡುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು ಅನೇಕ ಚರ್ಚೆಗಳು, ಅನೇಕ ಜನ ಒಂದೊಂದು ರೀತಿಯ ಸಲಹೆಗಳನ್ನ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ಪುರುಷೋತ್ತಮ ಬಿಳಿಮಲೆಯವರೇ ಇನ್ನೂ ಒಂದು ವಿಶೇಷವಾದನ್ನ ಹೇಳ್ತಾ ಇದ್ದೀನಿ. ಎಲ್ಲ ಉರ್ದು ಸ್ಕೂಲ್ಗಳಲ್ಲೂ ಕನ್ನಡ ಟೀಚರ್ಗಳಿಗೆ ಹಾಕಿ ನಾವು ಅದಕ್ಕೆ ಅವರಿಗೆ ಕನ್ನಡವನ್ನು ಹೇಳ್ಕೊಡ್ತೀವಿ ಅನ್ನುವಂಥ ಮಾತನ್ನು ಅವರು ಭಾರಿ ಖುಷಿಯಿಂದ ಹೆಮ್ಮೆಯಿಂದ ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದರು. ಆವಾಗ ನಮಗೆ ಸಂತೋಷ ಆಯಿತು. ಅವರು ಪಕ್ಷಪಾತವನ್ನು ಮರೆತು ಕನ್ನಡದ ಅಭಿವೃದ್ಧಿಗಾಗಿ, ಕನ್ನಡಿಗರ ಅಭಿವೃದ್ಧಿಗಾಗಿ, ಕನ್ನಡೀಕರಣ ಮಾಡಲಿಕ್ಕಾಗಿ ಏನೇನು ಮಾಡ್ಬೋದು ಅವರಲ್ಲಿ ಅವರಿಗಿರುವಂಥ ಅವಧಿಯಲ್ಲಿ ಅನ್ನುವಂಥದ್ದು ಅನೇಕ ಅವರು ಬ್ಲೂ ಪ್ರಿಂಟ್ಗಳನ್ನು ಹಾಕ್ಕೊಂಡಿದ್ರು. ಆದರೆ ಸರ್ಕಾರ ಏನೋ ಅಥವಾ ಬೇರೆ ಯಾರೋ ಒತ್ತಡ, ಯಾರು ಒತ್ತಡ ಹಾಕಬಾರ್ದು. ಈ ಕನ್ನಡದ ಕೆಲಸಕ್ಕೆ ಯಾರು ಒತ್ತಡ ಬೇಕಾಗಿಲ್ಲ. ಸಿದ್ದರಾಮಯ್ಯನವರಿಗೆ ಕನ್ನಡದ ರಾಮಯ್ಯ ಅಂತ ನಾವು ಕರಿತೀವಿ. ಯಾಕಂದರೆ ಮೊದಲನೇದಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂಥವ್ರು. ಆಮೇಲೆ ಅನೇಕ ಇವತ್ತು ನಾಮಫಲಕ ಬೆಂಗಳೂರಲ್ಲಿ ಬದಲಾವಣೆ ಆಗಬೇಕಾದ್ರೆ ಸಿದ್ದರಾಮಯ್ಯನವರು ಕಾರಣ. ಕನ್ನಡಿಗರಿಗೆ ನೂರಕ್ಕೆ ನೂರರಷ್ಟು ಕನ್ನಡಿಗರಿಗೆ ಡಿ ಮತ್ತು ಸಿ ಗ್ರೂಪ್ ಉದ್ಯೋಗವನ್ನು ಕೊಡ್ತೀನಂತ ಆ ಸೊಲ್ಲೆದ್ದವರು ಫಸ್ಟ್ ಇವರು. ಇವು ವಾಪಸ್ ತೆಗೆದಿರ್ಬೋದು, ತಡೆ ಹಿಡಿದಿರ್ಬೋದು, ಎರಡನೇ ಮಾತು. ಆದರೂ ಸಹ ಅವು ಎಲ್ಲ ಕೆಲಸಗಳನ್ನು ಕನ್ನಡದ ಕೆಲಸಕ್ಕೆ ಮುಕ್ತವಾದಂಥ ಅವಕಾಶ, ಅಧಿಕಾರವನ್ನು ಆ ಇಲಾಖೆಗೆ ಕೊಡಬೇಕು. ಅವ್ರು ಆ ಕೆಲಸವನ್ನು ಮಾಡಬೇಕು. ಹಲ್ಕಿತ್ತ ಹಾವಾಗಿ ಅವ್ರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಬಾರ್ದು. ಅವ್ರಿಗೆ ಏನು ಬೇಕು, ಆರ್ಥಿಕವಾಗಿ ಏನು ಸಹಾಯ ಮಾಡಬೇಕು ಸರ್ಕಾರ ಮಾಡಬೇಕು. ಅವ್ರಿಗೆ ಕೆಲಸ ಮಾಡಲಿಕ್ಕೆ ಮುಕ್ತವಾದ ಅವಕಾಶವನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಸರ್, ಎಲ್ಲೋ ಒಂದು ಕಡೆ ಇವರ ಪೋಸ್ಟನ್ನು ನೋಡಿದಾಗಲೇ ನಮಗೆ ಗೊತ್ತಾಗತ್ತೆ, ಅವರು ಅಲ್ಲೇ ಬರ್ಕೊಳ್ತಾರೆ, ಮುಸ್ಲಿಮರೇ ಬಂದು ಕೇಳಿದ್ರು, ಇಸ್ಲಾಂ ಅರ ಇದು ಏನು ಮಸ್ಜಿದ್ಗಳಲ್ಲಿ ಈ ಥರದ ಅರೇಬಿಕ್ ಶಿಕ್ಷಣವನ್ನು ಕೊಡೋದ್ರ ಜೊತೆ ಕನ್ನಡವನ್ನು ಕೂಡ ಕಲಿಸಿ ಅಂತ ಹೇಳಿ ಅವರೇ ಬಂದು ಬೇಡಿಕೆಯನ್ನು ಇಟ್ಟಿದ್ರು ಅಂತ ಹೇಳಿ, ಏಕಾಏಕಿ ಅದನ್ನು ಹೇರಿಕೆ ಅನ್ನುವಂಥ ಆಗತ್ತೆ ಅಂತ ಹೇಳಿ ಏಕಾಏಕಿ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಯಾರೋ ಒಬ್ಬರು ಕಾಣದ ಕೈಗಳ ಕೈವಾಡ ಇದೆಯಾ, ಯಾರೋ ಒಬ್ಬರು ಅವರನ್ನು ಏನೋ ರೂಲ್ ಮಾಡ್ತಾ ಇದ್ದಾರಾ ಹೇಗೆ ಅಂತ ಏನು?
ಸರ್ಕಾರದಲ್ಲಿ ಒಬ್ಬರು ಸಚಿವರು ಇದ್ದಾರೆ ಬೀದರ್ನಿಂದ, ರೆಹಮಾನ್ ರಹೀಮ್ ಖಾನ್ ಅಂತ ಏನೋ ಇರಬೇಕು. ಅವ್ರಿಗೆ ನಿಜವಾಗ್ಲೂ ಕನ್ನಡ ಬರಲ್ಲ, ಕನ್ನಡ ಮಾತಾಡೋಕ್ಕೆ ಬರಲ್ಲ. ಇದು ಖಂಡಿಸ್ಬೇಕಾಗತ್ತೆ. ಅದೇ ರೀತಿ ನಮ್ಮ ಮಂಗಳೂರು ಮತ್ತು ಉಡುಪಿ ಈ ಭಾಗದಲ್ಲಿರುವಂಥ ಮುಸ್ಲಿಂ ಸೋದರರಿಗೆ ಉರ್ದು ಬರೀಲಿಕ್ಕೆ ಮಾತಾಡ್ಲಿಕ್ಕೆ ಬರ್ತಾ ಇದ್ದಿಲ್ಲ. ಹಿಂದೆ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದರು, ಅವರಿಗೂ ಸಹ ಬರ್ತಾ ಇದ್ದಿಲ್ಲ ಉರ್ದು. ಈ ರೀತಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೋದರೆ ಎಷ್ಟೋ ಎಷ್ಟೋ ಜನ ಮುಸ್ಲಿಂ ಸೋದರರಿಗೆ ಉರ್ದು ಮಾತಾಡ್ಲಿಕ್ಕೆ ಬರಲ್ಲ. ನೀವು ತಮಿಳ್ನಾಡಲ್ಲಿ ಹೋಗಿ ತಮಿಳ್ನಾಡಲ್ಲಿರುವಂಥ ಎಷ್ಟೋ ಜನ ಮುಸ್ಲಿಮರಿಗೆ ಅವರಿಗೆ ತಮಿಳು ಮಾತಾಡೋಕ್ಕೆ ಬರಲ್ಲ, ಆಂಧ್ರದಲ್ಲಿರುವವರಿಗೆ ತೆಲುಗು ಮಾತಾಡೋಕ್ಕೆ ಬರಲ್ಲ. ಆದರೆ ಕರ್ನಾಟಕದಲ್ಲಿರುವಂಥ ಗೋರಿಪಳ್ಳಿ ಇರ್ಬೋದು, ಶಿವಾಜಿನಗರ ಇರ್ಬೋದು, ಅಥವಾ ಟ್ಯಾನಿ ರೋಡ್ ಇರ್ಬೋದು, ಈ ಭಾಗದಲ್ಲಿ ಅವರಿಗೆ ಈ ಕನ್ನಡ ಬಾವುಟ ಅಂದರೆ ಯಾವುದೋ ಧರ್ಮದ ಬಾವುಟ ಅಂತ ತಿಳ್ಕೊತಾರೆ. ಅವರಿಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ, ತಮಿಳ್ ಮಾತಾಡ್ತಾರೆ. ಆದ್ದರಿಂದ ಕಡ್ಡಾಯವಾಗಿ ಏನು ಮುಸ್ಲಿಮಲ್ಲಿ ಅತ್ಯಂತ ಬುದ್ಧಿವಂತರಿದ್ದಾರೆ, ರೆಹಮಾನ್ ಖಾನ್ ಅಂತ ಕನ್ನಡ ಹೋರಾಟಕ್ಕೆ ಪ್ರಾಣವನ್ನು ತೆತ್ತಂಥವ್ರು, ಶಮಿಯುಲ್ಲಾ ಖಾನ್, ಈ ಥರ ತುಂಬ ಜನ ಇದ್ದಾರೆ.
ಸಾಕಷ್ಟು ಸಾಹಿತಿಗಳು ಕೂಡ ಇದ್ದಾರೆ.
ಸಾಹಿತಿಗಳು ತುಂಬ ಜನ ಸಾಹಿತಿಗಳಿದ್ದಾರೆ. ನಿಸಾರ್ ಅಹಮದ್ ಅವರು ನಿತ್ಯೋತ್ಸವ, ಕನ್ನಡ ನಿತ್ಯೋತ್ಸವ ಆಗ್ಬೇಕಂತ ಹೇಳಿದವರು. ನಟವರ ಗಂಗಾಧರ ಅಂತ ಆಡಿದಂಥ ಕರೀಂ ಖಾನ್ ಅವರು ಕನ್ನಡಕ್ಕಾಗಿ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಂಥವ್ರು ಇದ್ದಾರೆ. ಅವರೆಲ್ಲ ಕನ್ನಡಿಗರಾಗಿ ಬದುಕಿದ್ದಾರೆ. ಆದ್ದರಿಂದ ಈ ನೆಲದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮುಸ್ಲಿಂ ಮಗುನೂ ಸಹ ಅವನು ಕನ್ನಡದವನೇ. ಅವನಿಗೆ ಕನ್ನಡ ಭಾಷೆ ಮಾತೃಭಾಷೆ, ಕನ್ನಡ ಭಾಷೆನೇ ತಾಯಿ ಭಾಷೆ, ಮಾತೃಭಾಷೆ, ಮನೆ ಭಾಷೆ ಬೇರೆ ಏನೇ ಇರ್ಬೋದು, ಆದರೆ ಆ ಮ ನಾಡಿನ ಭಾಷೆ, ಮಣ್ಣಿನ ಭಾಷೆಯನ್ನು ಕಲಿಯೋದ್ರ ಮುಖಾಂತರ ಕನ್ನಡಿಗರಾಗಿ ಬದುಕಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಈಗ ಈ ಪೋಸ್ಟನ್ನು ಹಾಕಿದ ಬಳಿಕ ತಾವೇನಾದರೂ, ನೀವು ಹೇಳಿದ್ರಿ ಆರಂಭದಲ್ಲಿ ಪುರುಷೋತ್ತಮ ಬಿಳಿಮಲೆಯವರು ಎಲ್ಲ ಕನ್ನಡ ಸಂಘಟನೆಗಳನ್ನು ಸೇರಿಸ್ಕೊಂಡು ನಾವೆಲ್ಲ ಒಟ್ಟಿಗೆ ಕೂತು ಈ ಥರದೊಂದು ಡಿಸ್ಕಷನ್ ಮಾಡಿದ್ವಿ ಅಂತ ಹೇಳಿ, ಈ ಬಳಿಕ ಏನಾದರೂ ನಿಮ್ಮ ಹತ್ರ ಮಾತನಾಡ್ಲಿಕ್ಕೆ ಸಿಕ್ಕಿದ್ರಾ ಅಥವಾ ಈ ಪೋಸ್ಟ್ ಹಾಕಿದ ಬಳಿಕ ತಾವೇನಾದರೂ ಅವರನ್ನು ಸಂಪರ್ಕಿಸುವ ಪ್ರಯತ್ನ ಮಾಡಿದ್ರ, ಮಾತನಾಡೋದಕ್ಕೆ ಸಿಕ್ಕಿದ್ರಾ?
ಸತ್ಯವಾಗಲೂ ಅವರು ಆರ್ ಟಿ ನಗರದಲ್ಲೇ ಇರೋದು. ಈ ಪೋಸ್ಟನ್ನು ಅವ್ರು ಹಾಕಿದ ಮೇಲೆ ಖಂಡಿತವಾಗಲೂ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ಅವ್ರ ಹತ್ರ ಮಾತಾಡ್ತೀವಿ. ಈ ಕೂಡಲೇ ಆ ಆದೇಶವನ್ನು ವಾಪಸ್ ಪಡಿಬಾರ್ದು.
ಎಲ್ಲ ಕನ್ನಡ ಯಾರು ಕಲೀಲಿಕ್ಕೆ ಇಷ್ಟ ಇದೆಯೋ ಅವರಿಗೆಲ್ಲ ಕಲೀಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನಾವು ಬಿಟ್ಕೊಂಡು ಬಿಟ್ಟಿದ್ದೀವಿ, ನಾಲ್ಕು ಗೇಟ್ಗಳನ್ನು ತೆರೆದು ಬಿಟ್ಟಿದ್ದೀವಿ ಬೆಂಗಳೂರು ನಗರಕ್ಕೆ ಬರಲಿಕ್ಕೆ. ಬಂದವರು ಕನ್ನಡವನ್ನು ಕಲಿಬೇಕು, ಕನ್ನಡ ಕನ್ನಡಿಗರ ಜೊತೆ ಕನ್ನಡದ ಸಂಸ್ಕೃತಿ ಬಗ್ಗೆ ಗೊತ್ತಿರಬೇಕು, ಕನ್ನಡಿಗರ ಜೊತೆ ಹೇಗೆ ಬದುಕಬೇಕು ಬಾಳಬೇಕು ಅನ್ನುವಂಥದ್ದು ಗೊತ್ತಿರಬೇಕು. ಇಲ್ಲಿ ಬಂದುಬಿಟ್ಟು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡೋದಲ್ಲ. ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ, ಲೂಟಿ ಮಾಡ್ತಾರೆ, ನೀರು ತಗೊತಾರೆ, ಕರೆಂಟ್ ತಗೊತಾರೆ, ಫ್ಲೈಓವರ್ ಅವ್ರವ್ರು I T B T ಕಂಪ್ನಿಗೆ ಹಾಕೊಂತಾರೆ. ಕನ್ನಡ ಬೇಡ, ಕನ್ನಡಿಗರು ಬೇಡ ಅಂದರೆ ನಾವು ಯಾರೂ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗ ಈ ಆದೇಶವನ್ನು ಹಿಂಪಡೆದಿದ್ದಾರೆ. ಸದ್ಯಕ್ಕೆ ಈ ಆದೇಶವನ್ನು ಮತ್ತೆ ಹಿಂಪಡಿಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ತಾವೇನಾದರೂ ಪುರುಷೋತ್ತಮ ಬಿಳಿಮಲೆ ಅವರಿಗೋ ಅಥವಾ ಸಿ ಎಂ ಸಿದ್ದರಾಮಯ್ಯ ಅವರಿಗೋ ಅಥವಾ ಇದ್ರ ಬಗ್ಗೆ ಏನಾದರೂ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೀರೋ, ಏನು ಮಾಡ್ತೀರೋ ಸರ್?
ಖಂಡಿತವಾಗಲೂ ನಾವು ಮುಖ್ಯಮಂತ್ರಿಗಳಿಗೂ ಪತ್ರವನ್ನು ಬರಿತೀವಿ, ಮೇಲನ್ನು ಹಾಕ್ತೀವಿ, ಬಿಳಿಮಲೆಯವ್ರ ಜೊತೆನೂ ಚರ್ಚೆಯನ್ನು ಮಾಡ್ತೀವಿ. ಒಂದು ಪಕ್ಷ ಕನ್ನಡಕ್ಕೆ ಆದ್ಯತೆ ಸಿಕ್ಕಿಲ್ಲ ಅಂದರೆ ಇನ್ನು ಹದಿನೈದು ದಿನಗಳ ಒಳಗೆ ಅನೇಕ ಪಟ್ಟಿಗಳನ್ನು ಮಾಡಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ ಅನ್ನೋದು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಕೊನೆಯದಾಗಿ ಕನ್ನಡ ಹೇರಿಕೆ ಯಾವಾಗ ಆಗುತ್ತೆ ಸರ್? ಈಗ ಅವ್ರು ಪೋಸ್ಟಲ್ಲಿ ಬಳಸಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಕನ್ನಡ ಹೇರಿಕೆ ಯಾವಾಗ ಆಗುತ್ತೆ ಸರ್ ನಿಮ್ಮ ಪ್ರಕಾರ?
ಕನ್ನಡ ಹೇರಿಕೆ ಆಗಲ್ಲ, ಕನ್ನಡವನ್ನು ಕಲೀಲೇಬೇಕು, ಕಡ್ಡಾಯವಾಗಿ ಕಲೀಲೇಬೇಕು. ಕಲ್ತಿಲ್ಲ ಅಂದರೆ ಅವರ ವಿರುದ್ಧ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನು ಬಡಿದೆಚ್ಚರಿಸುವ ಅನ್ನುವಂಥದ್ದು ಕುವೆಂಪು ಅವರು ಹೇಳಿದ್ದಾರೆ. ಆ ರೀತಿ ಬಾರಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಕನ್ನಡ ಪರವಾದ ಕನ್ನಡಿಗರ ಸರ್ಕಾರ ಈ ರಾಜ್ಯದಲ್ಲಿ ಯಾವಾಗ ಬರುತ್ತೋ ಆವಾಗ ಈ ಕ ಈ ಕಪಿಚೇಷ್ಟೆಗಳು ಕಮ್ಮಿ ಆಗ್ತವೆ. ಅಲ್ಲಿ ತನಕ ಇವೆಲ್ಲ ನಡೀತಾ ಇರ್ತವೆ.
ಸದ್ಯಕ್ಕೆ ಇದು ಕರವೇಯ ಪ್ರವೀಣ್ ಶೆಟ್ಟಿ ಅವರ ಮಾತುಗಳು. ನಾವು ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡವನ್ನು ಕಲಿಸೋದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕಗಳು ಕೂಡ ಇರಬಾರ್ದು. ಅದು ಹೇರಿಕೆಯಲ್ಲ, ಅದು ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ಕಡಿಬೇಕು, ಕಲೀಲೇಬೇಕಾದಂಥ ಅದು ನಮ್ಮ ಕರ್ತವ್ಯ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.